ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತು ನಾನು ಮುದ್ದೆ ಜೊತೆಗೆ ಮಿಕ್ಸಿಗೆ ಹಾಕ್ದಲೇ ಚಿಕನ್ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಬಾಣಲಿಗೆ ಎಣ್ಣೆನ ಹಾಕ್ಕೊಳ್ಳಿ. ಹಾಕ್ಕೊಂಡು ಸಾಸಿವೆನ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಳ್ಳಿ. ಈರುಳ್ಳಿ ಲೈಟಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳಿ. ಕ್ಲೀನಾಗಿ ಅದನ್ನು ಕಲಿಸ್ಕೊಂಡ್ಮೇಲೆ ಪುದೀನ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈಗ ಎರಡು ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದಮೇಲೆ ನಾವಿಲ್ಲಿ ತೊಳೆದಿಟ್ಕೊಂಡಿರುವಂತಹ ಚಿಕನನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದನ್ನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ದಿರ ಲೈಟಾಗಿ ಹಾಗೆ ಬೇಯಿಸ್ಕೊಳ್ಳೋಣ. ಈ ರೀತಿ ಬೇಯಿಸ್ಕೊಂಡ್ಮೇಲೆ ಎರಡರಿಂದ ಮೂರು ಮೆಣಸಿನ್ಕಾಯಿ, ಗರಂ ಮಸಾಲ ಮತ್ತು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಂಡು ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಚಿಕನ್ ಮಸಾಲನೂ ಹಾಕಿ ಕಾಯಿಸ್ಕೊಳ್ಳಿ. ಈ ಕಡೆ ನಾವು ಮುದ್ದೆ ರೆಡಿ ಮಾಡ್ಕೊಳ್ಳೋಣ. ಎರಡು ಗ್ಲಾಸ್ ನೀರಿಗೆ ಒಂದು ಕಪ್ ಆಗುವಷ್ಟು ಅನ್ನ ಹಾಕ್ಕೊಂಡು ಕಾಯಿಸ್ಕೊಬೇಕು. ಅದು ಉಕ್ಕಿದ ಮೇಲೆ ಅದಕ್ಕೆ ನಾನು ಇಲ್ಲಿ ಒಂದೂವರೆ ಕಪ್ ಆಗುವಷ್ಟು ಹಸಿಟ್ಟನ್ನು ಹಾಕ್ಕೊತಿದ್ದೀನಿ. ಹಸಿಟ್ಟನ್ನು ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೊಬೇಕಾಗುತ್ತೆ. ಬೇಯಿಸ್ಕೊಂಡು ಆಮೇಲೆ ಆ ಪಾತ್ರೆನ ಕೆಳಗಡೆ ಇಳಿಸ್ಕೊಂಡು ಮುದ್ದೆನ ನೀಟಾಗಿ ತೊಳಸ್ಕೊಬೇಕಾಗುತ್ತೆ. ಮುದ್ದೆನ ತೊಳಸ್ಕೊಂಡ್ಮೇಲೆ ಮತ್ತೆ ಒಂದೆರಡು ನಿಮಿಷಗಳ ಕಾಲ ಗ್ಯಾಸ್ ಅಂಟಿಸಿ ಗ್ಯಾಸ್ ಮೇಲೆ ಲೈಟ್ ಫ್ಲೇಮಲ್ಲಿ ಬೇಯಿಸ್ಕೊಬೇಕು. ಲೈಟ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ಮೇಲೆ ಮತ್ತೆ ಆ ಪಾತ್ರೆನ ಕೆಳಗಡೆ ಇಳಿಸ್ಕೊಂಡು ಕ್ಲೀನಾಗಿ ಮುದ್ದೆ ಕಟ್ಟಿದ್ರೆ ಬಿಸಿ ಬಿಸಿಯಾದ ಸಾಂಬಾರು ಜೊತೆ ಮುದ್ದೆ ರೆಡಿಯಾಗುತ್ತೆ. ಗಂಡ ಹೆಂಡತಿ ದಿನಕ್ಕೆ ಒಂದು ಬಾರಿ ಆದ್ರೂ ಜೊತೇಲಿ ಕುತ್ಕೊಂಡು ಊಟ ಮಾಡಬೇಕು. ಯಜಮಾನ್ರು ಊಟ ತಿಂದ್ಬಿಟ್ಟು ಗಾಡೀಲೇನೋ ಫಿಕ್ಸ್ ಮಾಡಬೇಕು ಸಿಸ್ಟಮು ಅಂದ್ಬಿಟ್ಟೆಲ್ಲ ಎತ್ಕೊಂಡು ಫಿಕ್ಸ್ ಮಾಡ್ತಿದ್ರು. ಲಾಸ್ಟ್ಗೆ ಸಬೂಬರಲ್ಲಿ ಏನೋ ಸೌಂಡ್ ಬರ್ತಿದೆ ಅಂದ್ಬಿಟ್ಟು ನೋಡೋಣ ಅಂತ ಅಂದ್ಬಿಟ್ಟೆಲ್ಲ ಸ್ಕ್ರೂ ಡ್ರೈವರೆಲ್ಲ ಬಿಚ್ಚಿ ಓಪನ್ ಮಾಡಿಬಿಟ್ಟು ಅದ್ರೊಳಗಡೆ ಕೈ ಹಾಕಿ ಎಲ್ಲ ನೋಡ್ತಿದ್ರು. ಅದ್ರಲ್ಲಿ ಕೈ ಹಾಕಿದ್ರೆ ಒಂದೊಂದೇ ಒಂದೊಂದೇ ನನ್ನ ಮಗಳ ಆಟ ಸಾಮಾನು ಸಿಗ್ತಿತ್ತು. ನನ್ನ ಮಗಳಂತೂ ನೋಡಿಬಿಟ್ಟು ನಾನಲ್ಲ ನಾನಲ್ಲ ಅಂತ ಅಂತಿದ್ಲು. ನನ್ನ ಮಗಳು ಟಾರ್ಚು ಸ್ಪೂನು ಎಲ್ಲ ಹಾಕಿದ್ಲು. ಅವರಪ್ಪ ಎತ್ಕೊಡ್ತಿದ್ರು ಫುಲ್ಲು ಖುಷಿಯಲ್ಲಿ ನಾನಲ್ಲ ನಾನಲ್ಲ ಅಂತ ತಲೆ ಅಲ್ಲಾಡಿಸ್ಕೊಂಡೇ ಇದ್ಲು. ಹೀಗಂತ ನಮ್ಮ ಯಜಮಾನ್ರೆಲ್ಲ ಎತ್ಕೊಟ್ಬಿಟ್ಟು ಸಬೂಬರ್ನ ಎತ್ಕೊಂಡೋಗಿ ಗಾಡೀಲಿ ಫಿಕ್ಸ್ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗೋಕೆ ರೆಡಿ ಆದರು. ಇನ್ನೇನು ಅವ್ರು ಕೆಲ್ಸಕ್ಕೆ ಹೋದರು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಎಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.